ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆಯ ಸಂದೇಶವನ್ನು ಭಗವಂತ ನೀಡ್ತಾ ಇದ್ದಾಗ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡಿದ್ದೇವೆ ಅರ್ಜುನ ವಿಷಾದ ಯೋಗ. ಅರ್ಜುನನಿಗೆ ಯುದ್ಧ ಸಮಯದಲ್ಲಿ ಅನೇಕ ರೀತಿಯಾದಂತಹ ಮೋಹಗಳು ಆವರಿಸಿಕೊಳ್ತವೆ. ನಾನು ಅವ್ರ ಜೊತೆಗೆ ಹೇಗೆ ಯುದ್ಧ ಮಾಡಲಿ, ಅದು ಇದು ಅಂತ ಏನೇನೇನೇನೋ ನೆಪವನ್ನು ಹೇಳಿ ಅವನು ಯುದ್ಧದಿಂದ ವಿಮುಖನಾಗ್ತಾನೆ, ಕರ್ತವ್ಯ ಭ್ರಷ್ಟನಾಗ್ತಾನೆ. ಆ ಸಮಯದಲ್ಲಿ ಎರಡನೇ ಅಧ್ಯಾಯದಲ್ಲಿ ಶ್ರೀ ಭಗವಂತ ಅವನಿಗೆ ಉಪದೇಶ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇದು ಸಾಂಖ್ಯಯೋಗ. ಭಗವಂತನ ಉಪದೇಶದ ಸಾರ ಇಷ್ಟೇ. ಶ್ಲೋಕ 23 ಎರಡನೇ ಅಧ್ಯಾಯದಲ್ಲಿ ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಅಂದರೆ ಈ ಆತ್ಮನನ್ನು ಶಸ್ತ್ರಗಳು ಕತ್ತರಿಸಲಾರವು, ಇದನ್ನು ಬೆಂಕಿಯು ಸುಡಲಾರದು, ಇನ್ನು ಈ ಆತ್ಮನನ್ನು ನೀರು ತೊಯಿಸಲಾರದು ಮತ್ತು ಗಾಳಿಯು ಒಣಗಿಸಲಾರದು. ಅಂದರೆ ಈ ತರಹ ಅವಿನಾಶಿ ಶಾಶ್ವತ ಸನಾತನವಾದಂತಹ ಆತ್ಮತತ್ವವನ್ನು ಅರ್ಜುನನಿಗೆ ಬೋಧಿಸಿದಂತಹ ಸಾಂಖ್ಯಯೋಗ. ತಾತ್ಪರ್ಯ ಇಷ್ಟೇ. ನಮ್ಮ ದೇಹದ ಸ್ವರೂಪವನ್ನು ಹೇಳ್ತಾ ಇಲ್ಲಿ ಹೇಳಿದ್ದಾರೆ, ನಾವೆಲ್ಲ ದೇಹದ ಅಭಿಮಾನದಿಂದ ಇಷ್ಟೆಲ್ಲ ಮಾತಾಡ್ತೇವೆ, ಬೇರೆಯವ್ರ ಜೊತೆಗೆ ವ್ಯವಹಾರ ಮಾಡ್ತೇವೆ, ನಾನೇ ದೇಹ ಅಂತ ಅಂದ್ಕೊಂಡು. ಇದು ಶಾಶ್ವತವಲ್ಲ. ದೇಹ ಶಾಶ್ವತವಲ್ಲ ಅಂದರೆ ದೇಹಕ್ಕೆ ಸಂಬಂಧಪಟ್ಟಂತಹ ಸಂಬಂಧಿಗಳು ಕೂಡ ಶಾಶ್ವತವಲ್ಲ. ಆದ್ದರಿಂದ ಯಾರ ಬಗ್ಗೆಯೂ ಮೋಹಪರವಶರಾಗುವುದು ಉಚಿತವಲ್ಲ. ನಾವೆಲ್ಲ ಸಮಾಜದಲ್ಲಿ, ಸಂಸಾರದಲ್ಲಿ ಎಷ್ಟೋ ಕಲಹಗಳನ್ನು ಮಾಡ್ತೇವೆ, ಜಗಳಾಡ್ತೇವೆ, ಬೈತೇವೆ, ಬೈಸಿಕೊಳ್ತೇವೆ, ಅನೇಕ ದುಷ್ಟ ವಚನಗಳನ್ನು ಕೇಳ್ತೇವೆ ಅಥವಾ ಮಾತಾಡ್ತೇವೆ. ಯಾಕೆಂದರೆ ಅವರು ನನಗೆ ಈ ಥರ ಮಾಡಬಾರ್ದಾಗಿತ್ತು ಇತ್ಯಾದಿ ನಮ್ಮ ಪರಿಕಲ್ಪನೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಮಾಡಿದಾರಲ್ಲ ಅಂತ ನಾವು ಆಕ್ಷೇಪಣೆ ಮಾಡ್ತೇವೆ. ಇದೆಲ್ಲ ಮೋಹಪರವಶರಾಗುವಂತಹ ಒಂದು ಸಂದರ್ಭ. ಆದ್ದರಿಂದ ನಾವು ದೇಹವನ್ನು ಅನಿತ್ಯ ಅಂತ ತಿಳ್ಕೊಂಡು ಅದರ ಒಳಗಡೆ ಇರುವಂತಹ ನಿಜವಾದ ನಾನು ಆತ್ಮಸ್ವರೂಪಿ ಆಗಿದ್ದೇನಪ್ಪ ಅನ್ನುವಂತಹ ವಿಚಾರವನ್ನು ಅನುಸಂಧಾನ ಮಾಡಿ ನಾವು ಪ್ರತಿನಿತ್ಯ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳುವಂತಹ ವಿಧಾನವನ್ನು ಕಲಿತುಕೊಳ್ಳಬೇಕಾಗಿದೆ.
ಇದೇ ಆತ್ಮತತ್ವ. ಆತ್ಮಚಿಂತನ ಅಂದರೆ ನನ್ನ ಒಳಗಡೆ ಅಂತರ್ಯಾಮಿಯಾದಂತಹ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡೋದು, ಕರೆಕ್ಟಾ? ಹೃದಯ ಅಂತರ್ಯಾಮಿ. ಸಾಂಖ್ಯಯೋಗದಲ್ಲಿ ಈ ಒಂದು ಅವಿನಾಶಿ ಆತ್ಮದ ತತ್ವದ ಕುರಿತು ವಿಚಾರಗಳನ್ನು ಹೇಳಿದ್ದಾರೆ. ಅದು ಕರ್ಮಯೋಗಕ್ಕೂ ಕೂಡ ಬಹಳಷ್ಟು ಸಹಾಯಕಾರಿಯಾಗಿದೆ. ಅದರಲ್ಲೇ ಹೇಳಿದ್ದಾರೆ, ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ ಮಾತೇ ಸಂಗೋಸ್ತ್ವ ಕರ್ಮಣಿ. ಅಂದರೆ ನೀನೇನು ಕೆಲಸ ಮಾಡ್ತಾ ಇದೆಯಲ್ಲ, ಆ ಕೆಲಸ ಕಾರ್ಯಗಳಲ್ಲಿ ಮಾತ್ರ ನಿನಗೆ ಅಧಿಕಾರ ಇದೆ, ಅದನ್ನು ಚೆನ್ನಾಗಿ ಮಾಡಬೇಕು. ಅದರಿಂದ ಏನು ಫಲಿತಾಂಶ ಬರ್ತದೆ, ಅದರ ಪರಿಣಾಮ ಏನು ಅಂತ ಯೋಚನೆ ಮಾಡಬೇಕಾಗಿಲ್ಲ, ತಲೆ ಕೆಡಿಸೋಬೇಕಾಗಿಲ್ಲ. ಪರೀಕ್ಷೆ ಬರೆಯೋದು ಮಾತ್ರ ನಾನು ಸರಿಯಾಗಿ ಮಾಡಬೇಕೆ ಹೊರತು ರಿಸಲ್ಟ್ ಏನು ಬರ್ತದೆ ಅಂತ ಮುಂಚಿತವಾಗಿಯೇ ತಲೆ ಕೆಡಿಸ್ಕೊಂಡು ಬ್ಲಡ್ ಪ್ರೆಷರ್ ಜಾಸ್ತಿ ಮಾಡ್ಕೋಬೇಕಾಗಿಲ್ಲ. ನಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳನ್ನು ನಾನು ಇದನ್ನು ಮಾಡ್ತಾ ಇದ್ದೇನೆ ಅನ್ನುವಂತಹ ಕರ್ತೃತ್ವ ಬುದ್ಧಿಯನ್ನು ತ್ಯಜಿಸಿ ನಾವು ಯಾವುದೇ ಒಂದು ಆಸೆ ಆಮಿಷಗಳು ಅಂದರೆ ನಾವು ಯಾವುದೇ ಫಲದ ಅಪೇಕ್ಷೆಗಳನ್ನು ಇಟ್ಕೊಳ್ಳದೇನೆ ಮಾಡಬೇಕು ಅನ್ನೋ ತಾತ್ಪರ್ಯ. ಅಂತೂ ಸಾಂಖ್ಯಯೋಗದಲ್ಲಿ ಆತ್ಮಚಿಂತನೆಯನ್ನು ಈ ರೀತಿ ಮಾಡಿ ನಾವು ಕೃತಾರ್ಥರಾಗೋಣ. ಪ್ರತಿನಿತ್ಯ ಇದಕ್ಕೆ ಬೇಕಾಗಿರೋದು ಒಂದು ಪ್ರಾಯೋಗಿಕವಾದಂತಹ ಧ್ಯಾನ. ಧ್ಯಾನ ಅಂದರೆ ಮನಸ್ಸನ್ನು ಅಂತರ್ಮುಖವಾಗಿ ಮಾಡಿ ನಮ್ಮ ಆತ್ಮದ ಬಗ್ಗೆ ಚಿಂತನೆಯನ್ನು ಮಾಡುವುದು. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ಹೊರಗಡೆ ಎಲ್ಲ ವ್ಯವಹಾರಗಳನ್ನು ಮರೆತು ಕೇವಲ ನಮ್ಮ ಅಂತರ್ಯಾಮಿಯಾದಂತಹ ಪರಮಾತ್ಮ, ಆ ಆತ್ಮನ ಕಡೆಗೆ ನಮ್ಮ ಗಮನವನ್ನು ಹರಿಸುವುದು ಧ್ಯಾನ. ಹಲವು ನಿಮಿಷಗಳ ಧ್ಯಾನದ ಅಭ್ಯಾಸ ದಿನೇ ದಿನೇ ಹೆಚ್ಚಿಗೆ ಮಾಡುತ್ತಾ 15, 20 ನಿಮಿಷ, 30 ನಿಮಿಷಗಳವರೆಗೂ ಧ್ಯಾನವನ್ನು ಅಭ್ಯಾಸ ಮಾಡಬಹುದು. ಅನ್ಯ ಯೋಚನೆಗಳಿಗೆ ಆಸ್ಪದವಿಲ್ಲ, ಕೇವಲ ಆತ್ಮಚಿಂತನೆ ಮಾತ್ರ ಧ್ಯಾನದ ಉದ್ದೇಶ. ಇದನ್ನು ನಿತ್ಯ ಅನುಸಂಧಾನ ಮಾಡಿ ಅದರ ಒಂದು ಒಳ್ಳೆಯ ಫಲವನ್ನು ನಾವು ಪಡೆದುಕೊಳ್ಳುವ. ಯಾರು ಧ್ಯಾನ ಮಾಡ್ತಾರಲ್ಲ ಅವರು ದೀರ್ಘವ್ಯಾಧಿಗಳಿಂದನೂ ಮುಕ್ತರಾಗ್ತಾರೆ. ನಮ್ಮ ಅನುಭವ.
ಕೋಪ, ರೋಷ, ದ್ವೇಷ, ಹೊಟ್ಟೆಕಿಚ್ಚು ಇತ್ಯಾದಿ ಅನೇಕ ಮನೋವಿಕಾರಗಳು ಇದರಿಂದ ದೂರವಾಗಿ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಂತರಾಗಿರಲಿಕ್ಕೆ ಬಹಳ ಸುಲಭವಾದಂತಹ ಸಾಧನ ಧ್ಯಾನ. ಇದನ್ನು ನಿಯಮಿತವಾಗಿ ಎಲ್ಲರೂ ಅಭ್ಯಾಸ ಮಾಡುವ, ಯೋಗ್ಯ ಮಾರ್ಗದರ್ಶನ ಪಡೆದುಕೊಳ್ಳುವ, ಭಗವಂತನ ಅನುಸಂಧಾನವನ್ನು ಮಾಡುವ. ಓಂ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ.